ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. Welcome back to my channel. ನೀವಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಬನ್ನಿ, ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ ಸುವರ್ಣ ವಾಹಿನಿಯಲ್ಲಿ ಪ್ರಸಾರವಾಗುತ್ತಿರುವ neenade Naa ಧಾರಾವಾಹಿಯ ಜೋಡಿ ವಿಕ್ರಂ ಹಾಗೂ ವೇದ ಇವರನ್ನು ಕಂಡರೆ ಸೀರಿಯಲ್ ಫ್ಯಾನ್ಸ್ಗಳಿಗೆ ಬಹಳ ಇಷ್ಟ. ಸೀರಿಯಲ್ನಲ್ಲಿ ಈ ಜೋಡಿಗೆ ಮದುವೆಯಾಗಿದೆ. ರಿಯಲ್ ಲೈಫ್ನಲ್ಲೂ ಈ ಜೋಡಿ ಮದುವೆ ಆಗುತ್ತಾ ಅನ್ನೋದು ಸದ್ಯದ ಕುತೂಹಲ. ಈ ಜೋಡಿಯ ಮತ್ತೊಂದು ಸ್ಪೆಷಾಲಿಟಿ ಏನೆಂದರೆ, ಇದರಲ್ಲಿ ವಿಕ್ರಂ ಪಾತ್ರ ಮಾಡುತ್ತಿರುವ ದಿಲೀಪ್ 6 ಅಡಿ, ಆದರೆ ಆತನ ಜೋಡಿಯಾದ ವೇದ 5 ಅಡಿನೂ ಇದ್ದಂಗಿಲ್ಲ. ಆದರೆ ಈ ಲಂಬು ಕುಳ್ಳಿ ಜೋಡಿಗೆ ವೀಕ್ಷಕರಿಂದ ಬಹಳ ಮೆಚ್ಚುಗೆ ವ್ಯಕ್ತವಾಗಿದೆ. ಇದೀಗ ಬಂದ ಸುದ್ದಿಯ ಪ್ರಕಾರ ಇವರಿಬ್ಬರ ನಡುವೆ ಸಮಥಿಂಗ್ ಸಮಥಿಂಗ್ ನಡೆಯುತ್ತಿದೆ ಎಂಬ ಗುಸುಗುಸು ಪದೇ ಪದೇ ಕೇಳಿ ಬರುತ್ತಿದೆ. ಕೆಲ ದಿನಗಳ ಹಿಂದೆ ತೆಲುಗು ಕಾರ್ಯಕ್ರಮಕ್ಕೆ ದಿಲೀಪ್ ಅವರನ್ನು ಅತಿಥಿಯಾಗಿ ಆಹ್ವಾನಿಸಲಾಗಿತ್ತು. ಆಗ ಅವರ ಜೊತೆ ವಿಶೇಷ ಸ್ನೇಹಿತೆ ಎಂದು ಸರ್ಪ್ರೈಸ್ ಆಗಿ ಖುಷಿ ಅವರನ್ನು ಆಹ್ವಾನಿಸಲಾಗಿತ್ತು. ಇಬ್ಬರೂ ಪ್ರೀತಿಗೆ ಬಿದ್ದಿದ್ದಾರೆ ಎನ್ನುವ ಚರ್ಚೆಗೆ ಇದು ಸಾಕಷ್ಟು ಬೂಸ್ಟ್ ಕೊಟ್ಟಂತೆ ಇತ್ತು. ಇಬ್ಬರ ತುಂಟಾಟ, ಫೋಟೋ, ವಿಡಿಯೋಗಳು ಆಗಾಗ ವೈರಲ್ ಆಗುತ್ತಿರುತ್ತವೆ. ಇಬ್ಬರ ಹೆಸರು ಸೇರಿಸಿ ದಿಲ್ ಖುಷ್ ಎಂದು ಪ್ರೀತಿಯಿಂದ ಕರೆಯುತ್ತಾರೆ ಫ್ಯಾನ್ಸ್. ಇದೇ ಹ್ಯಾಶ್ ಟ್ಯಾಗ್ನಲ್ಲಿ ಇಬ್ಬರೂ ವಿಡಿಯೋಗಳನ್ನು ಹಂಚಿಕೊಳ್ಳುತ್ತಾರೆ. ನೀವಿಬ್ಬರೂ ಜೀವನದಲ್ಲಿ ಒಂದಾದರೆ ಚೆನ್ನಾಗಿರುತ್ತೆ ಎಂದು ಅಭಿಮಾನಿಗಳು ಆಶಿಸುತ್ತಿದ್ದಾರೆ. ಇದೀಗ ಸ್ವತಃ ದಿಲೀಪ್ ಶೆಟ್ಟಿ ಈ ಬಗ್ಗೆ ಮಾತನಾಡುತ್ತಾ, ಯಾಕೆ ರಿಯಲ್ ಲೈಫ್ನಲ್ಲಿ ನೀವು ಜೋಡಿಯಾಗಬಾರದು ಎಂಬ ಪ್ರಶ್ನೆಗೆ ಉತ್ತರಿಸಿದ್ದಾರೆ. ಆಗ ದಿಲೀಪ್ ಅವರು, ಅದೆಲ್ಲ ವಿಧಿ, ಡೆಸ್ಟಿನಿಯಲ್ಲಿ ಏನು ಬರೆದಿರುತ್ತಾರೆ ಅದೇ ಆಗುವುದು. ನಾವು ಅದಕ್ಕೆ ಉತ್ತರಿಸಲು ಆಗುವುದಿಲ್ಲ. ನೋಡೋಣ ಡೆಸ್ಟಿನಿ ಏನಿದೆ ಅಂತ ಎಂದು ದಿಲೀಪ್ ಉತ್ತರಿಸಿದ್ದಾರೆ. ದಿಲೀಪ್ ಅವರ ಈ ಉತ್ತರ ಇವರ ಫ್ಯಾನ್ಸ್ ತಲೆಗೆ ಹುಳ ಬಿಟ್ಟಂತಿದೆ.
Thank you guys for watching.